ನಮಸ್ಕಾರ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈಗ ನವೆಂಬರ್ 1ರಿಂದ ನವೆಂಬರ್ 30ವರೆಗೂ, ಏಕೆ ಒಂದೇ ದಿವಸ ಕಷ್ಟ ಆಗುತ್ತೆ ಅಂದರೆ ಎಲ್ಲ ಕಡೆ ಅವರವರ ಅನುಗುಣವಾಗಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮದು ಸುಮಾರು 15 ಬ್ರ್ಯಾಂಚ್ ಇರೋದ್ರಿಂದ ಎಲ್ಲ ಕಡೆ ಎಲ್ಲ ಬ್ರ್ಯಾಂಚ್ಗಳಲ್ಲೂ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಮಾಡಿಕೊಂಡು ಇವತ್ತು 30ನೇ ತಾರೀಕು ಲಾಸ್ಟಲ್ಲಿ ಈ ಬ್ರ್ಯಾಂಚಲ್ಲಿ ಮಾಡಿದ್ದೀವಿ. ಅದರ ಜೊತೆಗೆ ನಮ್ಮದು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಅಂದರೆ ಈಗ ಅಜ್ಜಿ ಅವ್ವ ತಾತ ಅವ್ರನ್ನ ಸ್ವಲ್ಪ ದೂರ ಆಗಿಬಿಟ್ಟಿದ್ದಾರೆ, ಎಲ್ಲ ನ್ಯೂಕ್ಲಿಯರ್ ಫ್ಯಾಮ್ಲೀಸ್ ಆಗಿಬಿಟ್ಟಿದ್ದಾರೆ. ಮುಂಚೆ ಎಲ್ಲ ನಾವೆಲ್ಲ ನಮ್ಮ ತಾತನ ಹತ್ರ ಅಜ್ಜಿ ಹತ್ರ ಎಲ್ಲ ಬೆಳೀತಾ ಇದ್ವಿ. ಈಗೆಲ್ಲ ಏನು ಮಾಡಿದ್ದಾರೆ, ಎಲ್ಲೆಲ್ಲೋ ಇದ್ದಾರೆ, ಅವರೆಲ್ಲೋ ಇರ್ತಾರೆ, ಇವರೆಲ್ಲೋ ಕೆಲಸಕ್ಕೋಸ್ಕರ ಜಾಬ್ಗೋಸ್ಕರ ಬಂದಿರ್ತಾರೆ. ಸೊ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಅಂತ ಮಾಡಿದ್ರೆ ಅಟ್ಲೀಸ್ಟ್ ಅವ್ರನ್ನೆಲ್ಲರನ್ನೂ ಕರೆಸ್ತಾರೆ. ಈಗ ಎಲ್ಲೆಲ್ಲಿಂದನೋ ಎಲ್ಲರನ್ನೂ ಕರೆಸಿದ್ದಾರೆ. ಅವಾಗ ಒಬ್ರು ಹೇಳಿದ್ರು ನಾನು ಚೆನ್ನೈಯಿಂದ ಬಂದೆ ಅಂತ, ಒಬ್ಬರು ಬಾಂಬೆಯಿಂದ ಬಂದೆ ಅಂತ, ಎಲ್ಲ ಕಡೆಯಿಂದ ಬಂದು ಒಂದೆರಡು ದಿವಸ ಮೊಮ್ಮಕ್ಕಳ ಜೊತೆಯಲ್ಲಿ ಇದ್ದು ಮತ್ತು ಅವ್ರನ್ನೂ ಸ್ಟೇಜ್ ಮೇಲೆ ಒಂದು ಕೆಲವು ಕಾರ್ಯಕ್ರಮಗಳು ಮಾಡಿಸಿದ್ವಿ. ನಮಗೂ ಒಂಥರ ಸಂತೋಷ. ಇದು ನಮ್ಮ ಬಾಲ್ಡ್ವಿನ್ ಸ್ಕೂಲ್ ಕಲ್ಚರ್, ಅದು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಅನ್ನೋದು ಒಂದು ಕಲ್ಚರ್ ಮಾಡಿದ್ದೀವಿ. ಸೊ ಈ ರೀತಿಯಾಗಿ ಮತ್ತು ಕನ್ನಡ ರಾಜ್ಯೋತ್ಸವ ನಾವೆಷ್ಟೇ ಇಂಗ್ಲೀಷಲ್ಲಿ ಬೆಳೆದ್ರೇನೋ ಎಷ್ಟೇ ಆದ್ರೇನೋ ನಾವು ಕರ್ನಾಟಕದಲ್ಲಿರೋದ್ರಿಂದ ಕನ್ನಡ ರಾಜ್ಯೋತ್ಸವ ಎಲ್ಲರಿಗೂ ಕನ್ನಡ ಕಲಿಸ್ಬೇಕು. ಈಗ ನನ್ನ ಮಂಡೂರಲ್ಲಿ ಒಂದು ಶಾಲೆ ಇದೆ, ಅಲ್ಲಿ ಒಂದು ಐದಾರು ಇದರಲ್ಲಿ ನಾನೇ ಸ್ಪಾನ್ಸರ್ ಮಾಡ್ತೀನಿ. ಅಲ್ಲಿ ಪ್ರಿಸ್ಟೇಜ್ ಟ್ರ್ಯಾಂಕ್ವಿಲಿಟಿಯಲ್ಲಿ 2800 ಮನೆ ಇದೆ, 125 ಜನ ಕನ್ನಡಿಗರಿದ್ದಾರೆ ಮನೆ. ಅದಕ್ಕೆ ಅವರು ಮೊನ್ನೆ ಹೇಳಿದ್ರು, ಸರ್ ಸ್ಪಾನ್ಸರ್ ಮಾಡಬೇಕಂದ್ರೆ ಎಲ್ರಿಗೂ ಕರ್ನಾಟಕದ ಊಟ ಹಾಕ್ಸ್ಬೇಡ, ಜೋಳದ ರೊಟ್ಟಿ ಊಟ ಅಂಥೇಳಿ ಎಷ್ಟು ಜನ ಬಂದು ತಿಂತಾರೆ ತಿನ್ನಲಿ ಅಂತೇಳಿ ಮಾಡಿಸಿದ್ವಿ. ಎಲ್ಲ ವಿಲ್ಲಾಸು ಅಲ್ಲಿ ಇಲ್ಲಿ ಎಲ್ಲಿ ಬೆಳೆದ್ರೂ ಕನ್ನಡ ರಾಜ್ಯೋತ್ಸವದ ನಾವು ಎನ್ಕರೇಜ್ ಮಾಡ್ತೀವಿ. ಯಾಕೆಂದರೆ ಆ ಋಣ ತೀರಿಸ್ಬೇಕು. ನಾವು ಇಲ್ಲಿ ಬೇಕಾದಷ್ಟು ಸಂಪಾದನೆ ಮಾಡ್ತೀವಲ್ವ, ಇಲ್ಲಿ ಕನ್ನಡ ಕರ್ನಾಟಕದಲ್ಲಿ ನಾವು ಸಂಪಾದನೆ ಮಾಡ್ತಾಯಿದ್ದೀವಿ, ಅದು ಏನೇನಕ್ಕೋ ಮಾಡ್ತೀವಲ್ವ, ಈ ಕನ್ನಡ ಋಣನ ಅಳಿಸ್ಬೇಕು ಅಂಥೇಳಿ ನಮ್ಮ ಎಲ್ಲ ಶಾಲೆಗಳಲ್ಲೂ ನಾವು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾಯಿದ್ದೀವಿ. ಅದಕ್ಕೆ ಅನುಗುಣವಾಗಿ ಇವತ್ತು ನಮ್ಮ ಗೆಸ್ಟ್ಗಳು ಕರೆಸಿದ್ದೀವಿ. ನಮ್ಮ ಮಹಾದೇವಪ್ಪನವ್ರನ್ನ ನಾನಲ್ಲಿ ಸ್ಟೇಜ್ ಮೇಲೆ 2-3 ಸಲ ನೋಡಿದ್ದೆ. ಸರಿ, ಏನೋ ಒಂದು ಮಾತು ಎರಡು ಮಾತು ಮಾತಾಡಿಸಿ ಕಳಿಸ್ಬಿಡ್ತಾಯಿದ್ವಿ. ಸೊ ನಮ್ಮ ಪ್ರಿನ್ಸಿಪಲ್ ಹೇಳಿದ್ರು ಅವ್ರನ್ನ ಕರಿಬೇಕು, ಅದೇ ಒಳ್ಳೆ ಗೆಸ್ಟು ಕರೀರಮ್ಮ, ಅವ್ರು ಬರಲಿ ನಾನು ಬರ್ತೀನಿ ಅಂಥೇಳಿ ಅವರು ಬಂದು ಒಂದು ಹಾಡು ಹೇಳಿದ್ರು. ಇನ್ನೂ ವಿಭಿನ್ನವಾಗಿ ಒಂದು ಕನ್ನಡ ರಾಜ್ಯೋತ್ಸವ ನಮ್ಮ ಶಾಲೆಗಳಲ್ಲಿ ಮಾಡಿದಾಗ ಇನ್ನು ಇವ್ರನ್ನೆಲ್ಲ ಗೆಸ್ಟ್ಗಳನ್ನು ಕರೆದು ಇದು ಮಾಡ್ತೀವಿ. ಇನ್ನು ಕನ್ನಡ ರಾಜ್ಯೋತ್ಸವದಲ್ಲಿ ಕರ್ನಾಟಕದಲ್ಲಿ ಕನ್ನಡ ಇನ್ನೂ ಬೆಳಿಬೇಕು, ಉಳಿಬೇಕು, ಎಲ್ಲರೂ ಪ್ರೋತ್ಸಾಹ ಮಾಡಬೇಕು. ಜೈ ಹಿಂದ್, ಜೈ ಕರ್ನಾಟಕ. ಈಗ ನನಗೊಂದು ಮೊಮ್ಮಗಳಿದ್ದಾಳೆ, 3 ಜನ ಮೊಮ್ಮಕ್ಕಳು ಇದ್ದಾರೆ, ಮೊಮ್ಮಗಳಿದ್ದಾಳೆ. ಅವಳು ಬೆಳಗ್ಗೆ ಎದ್ದರೆ ಫಸ್ಟು ಅವ್ರ ತಂದೆ ತಾಯಿಗಿಂತ ನಮ್ಮ ತಾತ, ತಾತ ನೋಡಬೇಕು, ತಾತ ನೋಡಬೇಕು ಅಂತ. ಇವತ್ತು ಅವ್ರು ಇನ್ನೊಬ್ಬರು ತಾತ ಅಜ್ಜಿ ಮನೆಗೆ ಹೋಗ್ತಾಯಿದ್ರು ಬೆಳಿಗ್ಗೆ. ನನ್ನ ಹತ್ರ ಬಂದು ಬೆಳಗ್ಗೆ ಕೇಳ್ತಾಯಿದ್ರೆ, ನಮ್ಮ ಅಜ್ಜಿ ಮನೆಗೆ ಹೋಗ್ತಾಯಿದ್ದೀನಿ, ನೀವು ಬರ್ಬೇಕು ನನ್ನ ಜೊತೇಲಿ.
ಏನಮ್ಮ ಅಂದರೆ, ನೀನು ನಿಮ್ಮ ಅಜ್ಜಿ ಮನೆಗೆ ಹೋಗಿ ಬಾ ಅಂದರೆ, ಇಲ್ಲ ಇಲ್ಲ, ನೀವು ಬರಬೇಕು. ನಾನು ಸಮಾಧಾನ ಮಾಡಿ ಅವ್ರನ್ನ ಕಳಿಸಿದ್ದು. ಅವಳು ಒಂದು ದಿವಸ ನೋಡ್ದಿರ ನಾನು ಇರಲ್ಲ. ಅವ್ರ ತಂದೆ ತಾಯಿ ಮನೆ ಲಂಡನ್ಗೆ ಹೋಗಿ 8 ದಿವಸ 10 ದಿವಸ ಇಲ್ಲ, ಅವ್ರೇನು ಅಷ್ಟು ಕೇರ್ ಮಾಡ್ಕೊಳ್ಳಿಲ್ಲ. ನಾನು ಒಂದು ದಿವಸ ಎಲ್ಲಾದರೂ ಹೋದರೆ ಫೋನ್ ಮಾಡ್ತಾರೆ, ಕರೀತಾರೆ. ಆ ಜೀನ್ಸ್ ಇದೆಯಲ್ವ, ಆ ಗ್ರ್ಯಾಂಡ್ ಆ ತಾತನಿಗೆ, ಈಗ ಮಕ್ಕಳ ಆಸ್ತಿ ನಮ್ಮ ಆಸ್ತಿ, ನಮ್ಮ ಮಕ್ಕಳಿಗಿಂತ ನಮ್ಮ ಮೊಮ್ಮಕ್ಕಳು ತುಂಬ ರೈಟ್ಸು. ಆ ಕಾಲದಿಂದ ಬರೆದಿಟ್ಟಿದ್ದಾರೆ, ಅದು ಬರೆದ್ಬಿಟ್ಟಿದ್ದಾರೆ. ಮೊಮ್ಮಕ್ಕಳಿಗೆ ತುಂಬ ರೈಟ್ಸ್, ಮಕ್ಕಳಿಗಿಂತ ಮೊಮ್ಮಕ್ಕಳಿಗೆ ರೈಟ್ಸ್. ಈಗ ನಾನು ಸ್ವಯಾರ್ಜಿತ, ನಾನೇನಾದರೂ ಮಾಡ್ಬೋದು, ಆದರೆ ನನ್ನ ಮೊಮ್ಮಕ್ಕಳು ನನ್ನಂತರ ನನ್ನ ಮಕ್ಕಳಿಗಿಂತ ನನ್ನ ಮೊಮ್ಮಕ್ಳಿಗೆ ರೈಟ್ಸು. ಅದು ಅನಾದಿ ಕಾಲದಿಂದ ಭಾರತ ಸಂಸ್ಕಾರ. ಅದಕ್ಕೆ ಈ ಮಕ್ಕಳು ತುಂಬ ಖುಷಿಪಟ್ಟರು. ಅಲ್ಲಿ ನೋಡಿದ್ರಲ್ಲ, ಒಬ್ಬೊಬ್ಬರು ತಪ್ಕೊಂಡ್ಬಿಡ್ತಾರೆ. ಸೊ ಅದನ್ನು ಈಗಿರೋ ಸರ್ಕಮ್ಸ್ಟೆನ್ಸಲ್ಲಿ ಇದೊಂದು ಪ್ರೋಗ್ರಾಮ್ ಅಂತ ಮಾಡಿದ್ರೆ ಎಲ್ಲರನ್ನೂ ಕರೆಸ್ತಾರೆ. ಆ ಗ್ರ್ಯಾಂಡ್ ಪೇರೆಂಟ್ಸು ಅವರವರು ಒಂದೆರಡು ದಿವಸ ಬಂದು ಮಕ್ಕಳ ಜೊತೆಲಿ ಇದ್ದು ಹೋಗ್ತಾರೆ. ಆ ಮಕ್ಕಳಿಗೆ ಪುರಾಣ ಕಾಲದಲ್ಲಿ ನಮ್ಮ ದೊಡ್ಡವರೆಲ್ಲ ರಾಮಾಯಣ ಮಹಾಭಾರತ ಕಥೆಗಳು ಹೇಳೋರು, ಹಿಂಗಾಗಿ ಹಿಂಗೆ ಅಂತ. ಈಗೇನಿಲ್ಲ, ಬಂದ್ರೂ ಏನೋ ಮಾತಾಡೋದು. ನಮ್ಮವ್ರೀಗ TV on ಮಾಡಿದ್ರೆ ಎ ಫಾರ್ ಆ್ಯಪಲ್ಲೇ, ಎ ಫಾರ್ ಆ್ಯಪಲ್ ಬಿಟ್ಟರೆ ಏನಿಲ್ಲ. ಕೆಲವು ಈಗ ನಮ್ಮ ಶಾಲೆಗಳಲ್ಲಿ ಕನ್ನಡ ಅಂದರೆ ಏನಪ್ಪ ಅಂತಾರೆ, ನಾವು ಕನ್ನಡನ ಕಂಪಲ್ಸರಿ ಮಾಡಿಬಿಟ್ಟಿದ್ವಿ. ಅದೊಂದು ಕಡೆ ಈ ರಕ್ತ ಸಂಬಂಧ ಅಂತ ಇರ್ತದಲ್ವ, ಆ ಜೀನ್ಸ್ ಅಂತ ಅವ್ರು ಹೇಳಿದ್ರು, ಅದು ಭಾರಿ ಇಂಪಾರ್ಟೆಂಟ್. ಅವ್ರಿಗೂ ಖುಷಿ ಆಗ್ತದೆ, ನಮ್ಮ ಮೊಮ್ಮಕ್ಕಳು ಶಾಲೆಗೆ ಬಂದಿದ್ದೀನಿ ಅಂತ, ನಮ್ಮ ತಾತ ಅಜ್ಜಿ ಬಂದರು ಅಂತ ಅವ್ರಿಗೂ ಖುಷಿ ಆಗ್ತದೆ. ಸೊ ಎಷ್ಟು ಜನನ ಸಂತೋಷ ಪಟ್ಟರೆ ಅದು ನಮಗೆ ಭಗವಂತನ ಆಶೀರ್ವಾದ. ಎಲ್ಲರೂ ಎಷ್ಟು ಜನ ಸಂತೋಷ ಪಟ್ಟರೆ ಅಷ್ಟು ನಮಗೆ ಭಗವಂತನ ಆಶೀರ್ವಾದ ಬರುತ್ತೆ ಅಂತ ಒಂದು ನಂಬಿಕೆ ಮೇಲೆ ಕರೆಸಿದ್ದೀವಿ. Thank you sir.